B and W YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ತುಂಬ ಫೇಮಸ್ ರಿಯಾಲಿಟಿ ಶೋ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ರಿಯಾಲಿಟಿ ಶೋ ಆಯ್ಕೆ ಮಾಡಿಕೊಂಡಂತಹ ಅದೆಷ್ಟೋ ಜನ ತಮ್ಮ ಕಲಾ ಜೀವನವನ್ನೇ ಕಳೆದುಕೊಂಡಿದ್ದಾರೆ. ಹತ್ತಾರು ಟೀಕೆಗಳನ್ನು ಎದುರಿಸಿದ್ದಾರೆ, ಅಪಹಾಸ್ಯಕ್ಕೆ ಕೂಡ ಒಳಗಾಗಿದ್ದಾರೆ ಅನ್ನೋದು ಬಹಳ ದುರಾದೃಷ್ಟ ಸಂಗತಿ. ಇನ್ನು ಆ ವಿಷಯವಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀವಿ, ತಪ್ಪದೇ ಕೊನೆವರೆಗೂ ನೋಡಿ. ಕಳೆದ ಹನ್ನೊಂದು ಸೀಸನ್ಗಳಲ್ಲಿ ಬಿಗ್ ಬಾಸ್ ಮನೆಗೆ ಹೋಗಿದ್ದಂತಹ ಅದೆಷ್ಟೋ ಸ್ಪರ್ಧಿಗಳು ಹೇಳ ಹೆಸರಿಲ್ಲದಂತೆ ಜನರಿಂದ ಮರ್ತೇ ಹೋಗಿದ್ದಾರೆ. ಬಿಗ್ ಬಾಸ್ ಹೋಗಿದ್ದಕ್ಕೆ ಪಶ್ಚಾತ್ತಾಪ ಕೂಡ ಪಡ್ತಿದ್ದಾರೆ. ಗೆದ್ದೋನು ಸೋತ, ಸೋತೋನು ಸತ್ತ ಅನ್ನೋ ಹಾಗಿದೆ ಈ ಬಿಗ್ ಬಾಸ್ ಸ್ಪರ್ಧಿಗಳ ಹಣೆ ಬರಹ. ಬಿಗ್ ಬಾಸ್ ಗೆದ್ರೂ ಉಪಯೋಗ ಇಲ್ಲ, ಸೋತ್ರೆ ಯಾರೂ ಮೂಸೋದೂ ಇಲ್ಲ. ಇದಕ್ಕೆ ಒಳ್ಳೆ ಉದಾಹರಣೆ ಅಂದರೆ ಹೊಸ ವರ್ಷಕ್ಕೊಂದು ಎಣ್ಣೆಯ ರ್ಯಾಪ್ ಸಾಂಗ್ ಮಾಡಿದಂತಹ ಹಾಗೆ ಜನರನ್ನ ಹೊಸ ವರ್ಷದ ಎಣ್ಣೆ ಪಾರ್ಟಿಯಲ್ಲಿ ಹಾಡಿನಲ್ಲಿ ಕಿಕ್ ಏರಿಸ್ತಿದ್ದಂತಹ ಚಂದನ್ ಶೆಟ್ಟಿ ಕಾಣೆಯಾಗಿ ಹೋಗಿದ್ದಾರೆ. ವಿಜಯ ರಾಘವೇಂದ್ರ, ಶ್ರುತಿ ಮತ್ತೆ ಅಕುಲ್ ಬಾಲಾಜಿ ರಿಯಾಲಿಟಿ ಶೋಗಳಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಇನ್ನು ಪ್ರಥಮ್ ಬಗ್ಗೆ ಹೇಳೋದಾದರೆ, ಬೇಡದೆ ಇರುವಂತಹ ವಿಷಯಕ್ಕೆ ತಲೆ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಟ್ರವರ್ಸಿ ಆಗೋದು ಬಿಟ್ಟರೆ ಸಾಧನೆ ಅಂತ ಏನೂ ಇಲ್ಲ. ಶೈನ್ ಶೆಟ್ಟಿ, ರೂಪೇಶ್ ಶೆಟ್ಟಿ ಮತ್ತೆ Shashi Karthik Bigg Boss winner ಅನ್ನೋದು ನೆನಪಾಗೋದೇ ಇಲ್ಲ. ಕಾಮಿಡಿ ಮಾಡ್ತಾ ನಗಿಸ್ತಾ ಇದ್ದಂತಹ ಮಂಜು ಪಾವಗಡ ಒಂದಷ್ಟು ಸಾರಿ ಕಾಣಿಸ್ಕೊಳ್ತಾರೆ. ಇನ್ನು ಡ್ರೋನ್ ಪ್ರತಾಪ್ ಅವರಿಗೆ ಬಿಗ್ ಬಾಸ್ ಒಂದಷ್ಟು ಮರುಜನ್ಮನೇ ಸಿಕ್ಕಿ ಸಹಾಯ ಕೂಡ ಆಗಿದೆ. ಮತ್ತೆ ಉತ್ತರ ಕರ್ನಾಟಕದ ಕಲಾವಿದ ಹನುಮಂತ ಆಗಾಗ ಕೆಲವೊಂದಷ್ಟು ವೇದಿಕೆಗಳಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಯಾರೂ ಸಹ ಜನರಿಗೆ ನೆನಪಾಗೋದೇ ಇಲ್ಲ. ವರ್ಷಕ್ಕೊಮ್ಮೆ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಸೀಸನ್ ಹೇಗೆ ಬರುತ್ತೋ ಹಾಗೆ ವರ್ಷಕ್ಕೊಮ್ಮೆ ಬಿಗ್ ಬಾಸ್ ಸೀಸನ್ ನಾಲ್ಕು ತಿಂಗಳ ಅಬ್ಬರ ಇಟ್ಟು ಹೋಗುತ್ತೆ. ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗುವಂತಹ ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಒಳಗೆ ಹೋಗುವಾಗ ಇದೇ ನನ್ನ ಜೀವನದ ಸಾಧನೆ, ಇಲ್ಲಿ ಬಂದು ನಿಂತಿರೋದಕ್ಕೆ ಜೀವನ ಸಾರ್ಥಕನೇ ಆಗೋಯ್ತು ಅಂತ sudeep ಮುಂದೆ ಡೈಲಾಗನ್ನು ಹೇಳಿ ಹೋಗ್ತಾರೆ. ಅವರವರ ಆಟದ ಶೈಲಿಯನ್ನು ನೋಡಿ ಜನ ಕೂಡ ಪಾಸಿಟಿವ್ ನೆಗೆಟಿವ್ ಕಾಮೆಂಟ್ಸ್ಗಳನ್ನು ಕೊಡ್ತಾ ಒಳ್ಳೆ ಟಿ ಆರ್ ಪಿ ಕೊಟ್ಟು ಜನ ನೋಡ್ತಾರೆ. ಹನ್ನೆರಡು ಸೀಸನ್ಗಳು ಇನ್ನೂರಕ್ಕೂ ಹೆಚ್ಚು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗೆ ಹೋಗಿದ್ದಾರೆ. ಆದರೆ ಕೆಲವೇ ಕೆಲವು ಹೆಸರುಗಳು ಮಾತ್ರ ನೆನಪಿಗೆ ಬರುತ್ತೆ. ಬಿಗ್ ಬಾಸ್ ಪ್ರಾರಂಭವಾಗಿ ಮುಗಿದು ಎರಡು ತಿಂಗಳುಗಳೇ ಕಳೆದರೂ ಆ ಸ್ಪರ್ಧಿಗಳು ಮಾತ್ರ ಅಬ್ಬರದ ಪ್ರಚಾರ, ಎಲ್ಲ ಚಾನೆಲ್ಗಳಲ್ಲಿ ಇಂಟರ್ವ್ಯೂ ಅದೆಲ್ಲ ನೋಡಿ ನಾವು ತುಂಬ ಫೇಮಸ್ ಆಗಿದ್ದೀವಿ ಅಂತ ಕಲ್ಪನೆಯನ್ನು ಮಾಡಿಕೊಂಡು ಒಂದೆರಡು ಸಿನಿಮಾ ಆಫರ್ಗಳು ಸಹ, ಹಾಗೆ ಒಂದೆರಡು ರಿಯಾಲಿಟಿ ಶೋಗಳು, ಇದರ ಗುಂಗಲ್ಲೇ ಬಿಗ್ ಬಾಸ್ ಸ್ಪರ್ಧಿಗಳು ತೇಲಾಡ್ತಾ ಇರ್ತಾರೆ.
ಒಂದು ತಿಂಗಳು ಆದ ತಕ್ಷಣ I P L cricket ಹಬ್ಬ ಶುರುವಾಗುತ್ತೆ. ಆಗ ಬಿಗ್ ಬಾಸ್ ಸ್ಪರ್ಧಿಗಳು ಕಾಣಿಸದೆ ಹಾಗೆ ಮರೆಯಾಗ್ಬಿಡ್ತಾರೆ. ಇನ್ನು ಇಲ್ಲಿ ತುಂಬ ವಿಶೇಷ ಅಂದರೆ, ಜೀವನ ಸರಿಯಾಗಿ ಹೋಗ್ತಿರುವಾಗಲೇ ಬಿಗ್ ಬಾಸ್ ಆಯ್ಕೆಯನ್ನ ಮಾಡಿಕೊಂಡು ನೆಗೆಟಿವ್ ಕಾಮೆಂಟ್ಸ್ ತಗೊಂಡು ಹೊರಗಡೆ ಬಂದು ಯಾಕಾದರೂ ಹೋದ್ನಪ್ಪ, ಬಿಗ್ ಬಾಸ್ ಹೋಗಿದ್ದು ನನ್ನ ಒಂದು ದೊಡ್ಡ ಮೂರ್ಖತನ ಅಂತ ಹಲವಾರು ಜನ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ ಹೋಗೋದಕ್ಕಿಂತ ಮುಂಚೆ ಅಲ್ಲಲ್ಲಿ ಸಣ್ಣ ಪುಟ್ಟ ಪಾತ್ರಗಳು, ಅವಕಾಶಗಳು ಸಿಗ್ತಾ ಇರುತ್ತೆ. ಆದರೆ ಬಿಗ್ ಬಾಸ್ ಬಂದಂತಹ ನಾಲ್ಕು ತಿಂಗಳ ಅಬ್ಬರದ ಪಬ್ಲಿಸಿಟಿಯಿಂದ ಅದು ಸಹ ಹೋಗ್ಬಿಡುತ್ತೆ. ವರ್ಷ ಕಳೆಯೋದ್ರೊಳಗೆ ಮತ್ತೊಂದು ಸೀಸನ್ ಶುರುವಾಗಿ ಹಳೆ ನೀರು ಹೋಗಿ ಹೊಸ ನೀರು ಬಂತು ಅನ್ನೋ ಹಾಗೆ ಆಗ್ಬಿಡತ್ತೆ. ಬಿಗ್ ಬಾಸ್ ಸ್ಪರ್ಧಿಗಳ ಬದುಕು ಇತ್ತೀಚೆಗೆ ಬಿಗ್ ಬಾಸ್ ಹೋಗೋದಕ್ಕೆ ಸ್ಪರ್ಧಿಗಳು ನೂರು ಸಲ ಯೋಚನೆ ಮಾಡೋ ರೀತಿ ಆಗ್ಬಿಟ್ಟಿದೆ. ಹಾಗಾಗಿ ಈ ಸಲದ ಬಿಗ್ ಬಾಸ್ ಹನ್ನೆರಡರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದವ್ರನ್ನ ಹೆಚ್ಚಾಗಿ ಆಯ್ಕೆ ಮಾಡಿದ್ದಾರೆ. ಬಿಗ್ ಬಾಸ್ ಜನ ಮೆಚ್ಚಿದ ಕಾರ್ಯಕ್ರಮ, ಅದರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. sudeep ಅವರ ನಿರೂಪಣೆ ಕೂಡ ಅದ್ಭುತವಾಗೇ ಇದೆ. ಆದರೆ ಮನೋರಂಜನೆಯನ್ನ ಕೊಟ್ಟಂತಹ ಸ್ಪರ್ಧಿಗಳಿಗೆ ಹೀಗಾದರೆ ಮುಂದಿನ ದಿನಗಳಲ್ಲಿ ಈ ಬಿಗ್ ಬಾಸ್ ಸರಿಯಾದಂತಹ ಸ್ಪರ್ಧಿಗಳು ಸಿಗದೆ ಜನಮನ್ನಣೆಯನ್ನ ಕಳೆದುಕೊಳ್ಳಲೂಬಹುದು. ಬಿಗ್ ಬಾಸ್ ಅನ್ನ ಎಷ್ಟು ಜನ ಇಷ್ಟಪಡ್ತಾರೋ ಅಷ್ಟೇ ಜನ ದ್ವೇಷ ಕೂಡ ಮಾಡ್ತಾರೆ. ಪಾಸಿಟಿವ್ ಅಥವಾ ನೆಗೆಟಿವ್ ಆದರೆ ಪಬ್ಲಿಸಿಟಿ ಮಾತ್ರ ಸಿಗುತ್ತೆ. ಒಂದು ವಾಹಿನಿಗೆ ಬೇಕಿರೋದು ಇದೆ ಅಲ್ವಾ? ಆದರೆ ಸ್ಪರ್ಧಿಗಳ, ಕಲಾವಿದರ ಜೀವನ ಬಹಳ ಮುಖ್ಯ ಅನ್ನೋದು ಬಿಗ್ ಬಾಸ್ ಹೋಗುವವರೇ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.